ಎಲ್ರಿಗೂ ನಮಸ್ಕಾರ. ನಾವು ಹಾಸನ್ ಫುಡ್ ಪಾರ್ಕಿಂದ ಇವಾಗ ನನ್ನ ತೆರಿಗೆ ನನ್ನ ಹಕ್ಕು ಅಂತ ಒಂದು ಅಭಿಯಾನ ಮಾಡ್ತಾಯಿದ್ದೀವಿ. ಇವತ್ತು ಒಂದು ಪ್ರೆಸ್ ಮೀಟ್ ಕೂಡ ಕರೆದಿದ್ವಿ. ಸೊ ಅದಕ್ಕೂ ಮುಂಚೆ ನಮಗೆ ಕರ್ನಾಟಕ ರಾಜ್ಯದ ಕರ್ನಾಟಕ ರಾಜ್ಯಕ್ಕೆ ಎಷ್ಟು ಅನುದಾನ ಬಂದಿದೆ ಅಂತ ಸಿಂಪಲ್ ಹೇಳ್ತೀನಿ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏಳು ಸಾವಿರದ ಎಂಟುನೂರ ಅರವತ್ತ್ಮೂರು ಕೋಟಿ, ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ನಾಲ್ಕು ಸಾವಿರದ ನಾನ್ನೂರ ಮೂವತ್ತೈದು ಕೋಟಿ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಮೂರು ಸಾವಿರದ ಏಳ್ನೂರ ಅರವತ್ತೆಂಟು ಕೋಟಿ, ಒಟ್ಟು ಹದಿನಾರು ಸಾವಿರದ ಅರವತ್ತಾರು ಕೋಟಿ. ನಾವು ಕಟ್ಟೋದು ನಾಲ್ಕು ಲಕ್ಷ ಕೋಟಿ ಹಣಕಾಸು ಆಯೋಗ ಕೊಟ್ಟಿರೋದು ಕಣ. ಸರಿ, ಓಕೆ. ಇದು ಇದಾದರೆ ನಮ್ಮ ಫುಡ್ ಪಾರ್ಕಲ್ಲಿ ಒಂದು ಕಪ್ ಐಸ್ ಕ್ರೀಮ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕೆ ಒಟ್ಟು ಮೂವತ್ತು ರೂಪಾಯಿ ಖರ್ಚು, ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ ನಾವು ಒಂದು ಒಂದು ಕಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕೆ. ಅದರಲ್ಲಿ ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟು, ಕಾರ್ಪೊರೇಟ್ ಇಪ್ಪತ್ತೈದು ಪರ್ಸೆಂಟು, ಸರ್ಚಾರ್ಜ್ ಏಳು ಪರ್ಸೆಂಟು, ಟೋಟಲ್ ಐವತ್ತು ಪರ್ಸೆಂಟು ನಾನು ಜಿ ಎಸ್ ಟಿ ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಕೊಡ್ತೀನಿ ನಾನು. ಆಮೇಲೆ ಕೋಕೋನಟ್ಟು, ಕಪ್ಪು, ಸ್ಪೂನು, ಲೇಬರು, ಮಣ್ಣು ಮಸಿ ಅಂತ ಎಲ್ಲ ಸೇರಿ ಕೊನೆಗೆ ಉಳ್ಕೊಳೋದು ನನಗೆ ಎರಡು ರೂಪಾಯಿ ಎಂಬತ್ತು ಪೈಸೆ ಉಳ್ಕೊಳುತ್ತೆ. ಎರಡು ರೂಪಾಯಿ ಎಪ್ಪತ್ತೊಂಬತ್ತು ಪೈಸೆ, ಎರಡು ರೂಪಾಯಿ ಎಂಬತ್ತು ಪೈಸೆ. ನಾನು ಒಂದು ಲಕ್ಷ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರೆ ಎಷ್ಟು ಎಷ್ಟು ಜಿ ಎಸ್ ಟಿ ಸರ್ಕಾರ ಕಟ್ಟಬೇಕು? ಏ ಒಂದು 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 ಕೋಟಿ ಕಪ್ನ ನಾನು ಸೇಲ್ ಮಾಡಿದ್ರೆ ನಾನು ಎಷ್ಟು ಕಟ್ಬೇಕು ಜಿ ಎಸ್ ಟಿ? ಇಲ್ಲ ಅರ್ಥ ಮಾಡ್ಕೊಳ್ಳಿ, what is ಎಷ್ಟು ಜಿ ಎಸ್ ಟಿ ನಾವು ಕೊಡ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಅದಕ್ಕೆ ನಾನು ಒಂದು ಕಪ್ಪಿಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಸರಿ, ಇಷ್ಟೆಲ್ಲ ಆಯಿತು. ಸೊ ನಮ್ಮ ಬೇಡಿಕೆ ಇದೆ ಒಂದಷ್ಟು, ನಾನೊಬ್ಬ ಟ್ಯಾಕ್ಸ್ ಪೇಯರಾಗಿ ಒಂದಷ್ಟು ಬೇಡಿಕೆ ಇಟ್ಟಿದ್ದೀನಿ. ಮೊದಲನೇ ಬೇಡಿಕೆ ಏನಪ್ಪ ಅಂತ ಅಂದರೆ, ಮೊದಲನೇ ಬೇಡಿಕೆನೇ ಪುರುಷರಿಗೋಸ್ಕರ ಒಂದು ಆಯೋಗ ರಚನೆ ಆಗಬೇಕು. ಪುರುಷರಿಗೋಸ್ಕರ ಒಂದು ಆಯೋಗ ರಚನೆ ಆಗಬೇಕು. ಏನಕ್ಕೆ ಆಯೋಗ ರಚನೆ ಆಗಬೇಕು ಅಂತಂದರೆ, ನೋಡಿ ಒಂದಷ್ಟು ಘಟನೆಗಳನ್ನ ಉಲ್ಲೇಖ ಮಾಡ್ತೀನಿ. ಘಟನೆ ಒಂದು, ಇಪ್ಪತ್ತೇಳು ನವೆಂಬರ್ ಎರಡು ಸಾವಿರದ ಇಪ್ಪತ್ತೊಂದು, ಗಂಡಸಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂಬತ್ತು ವರ್ಷದ ಹುಡು ಯುವಕ ಜೀವಿತನು ಅದೇ ಹುಡುಗಿನ ಲವ್ ಮಾಡಿರ್ತಾನೆ. ಅವಳು ಮದುವೆ ಹಾಕೊಂಡು ನಿರಾಕರಿಸ್ತಾಳೆ. ಸೊ ಅದಕ್ಕೆ ಅವಳು ಕೈ ಕೊಟ್ಟಿದ್ದಕ್ಕೆ ಹೋಗಿ ನೇಣಾಕಂತಾನೆ. ಓಕೆನಾ? ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೊಂತಾನೆ, ನೇಣಾಕಣ ವಿಷ ಕುಡಿದು. ಎರಡನೇ ಘಟನೆ ಸಕಲೇಶ್ಪುರದಲ್ಲಿ ನಡೆಯುತ್ತೆ. ಹಾಲೆಬೇಲೂರು ಕಾಫಿ ಪುತ್ರ ಇಪ್ಪತ್ನಾಲ್ಕು ವರ್ಷದ ಅನಿಲ್ ಕುಮಾರ್ ಅನ್ನೋನು ಹುಡುಗಿ ಸಿಕ್ಕಲಿಲ್ಲ ಅಂತ ಹೇಳ್ಬಿಟ್ಟು ಅವಳ ಮುಂದೆ ಹೋಗಿ, ಅವಳ ಮನೆ ಮುಂದಕ್ಕೆ ಹೋಗಿ ಮನನೊಂದು ಅನಿಲು ನನ್ನನ್ನು ಭೇಟಿ ಮಾಡೋಕ್ಕೆ ನಿರಾಕರಿಸಿದ್ಲು ಅಂತ ಹೇಳ್ಬಿಟ್ಟು ನೇಣಾಕಂತಾನೆ. ಇನ್ನು ಘಟನೆ ಮೂರು, ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರು, ಹಾಸನ ಜಿಲ್ಲೆ ಸಂಗಮೇಶ್ವರ ಬಡಾವಣೆ ಇಪ್ಪತ್ತಾರು ವರ್ಷದ ಕಾರ್ತಿಕ್ ಚೆನ್ನೈಯಲ್ಲಿ ಹೋಗ್ಬಿಟ್ಟು ನೇಣಾಕಂತಾನೆ. ಹುಡುಗಿ ನಾನು ಚೆನ್ನೈಯಲ್ಲಿದ್ದೀನಿ ಬಾ ಅಂತ ಕರೀತಾಳೆ, ಇವನು ಹೋಗ್ತಾನೆ, ಅಲ್ಲಿರಲ್ಲ. ನಾಲ್ಕು ವರ್ಷದ ಪ್ರೀತಿ ಮದುವೆ ಆಗೋದಕ್ಕೆ ನಿರಾಕರಣೆ ಮಾಡೋದು ಅಂತೇಳಿ ನಾಲ್ಕು ವರ್ಷದ ಪ್ರೀತಿ ಹೋಯ್ತು, ಹೋಗಿ ನೇಣಾಕಂಡ. ಅವಳು ಒಂದು ಉತ್ತರ ಕೊಡ್ತಾಳೆ, ಅವನ ಸತ್ರ ನಾನು ಸಾಯೋದಕ್ಕಾಗುತ್ತಾ ಅಂತ ಒಂದು ಉತ್ತರ ಕೊಡ್ತಾಳೆ. ಹುಡುಗಿ ಮನೆಗೆಲ್ಲ ಹೋಗಿ ಬಂದಿರ್ತಾಳೆ, ಯಾವುದು ಸಂಗಮ ಕಾರ್ತಿಕ್ ಅನ್ನೋ ಒಂದು ಲೈಫಲ್ಲಿ. ಘಟನೆ ನಾಲ್ಕು, ಚನ್ನರಾಯಪಟ್ಟಣ ಟೌನಲ್ಲಿ ಕಾವ್ಯ ಅಂತ ಒಂದು ಹುಡುಗಿನ ಪ್ರೀತಿಸ್ತಿದ್ದ ಒಬ್ಬ ಹುಡುಗ ವೆಂಕಟೇಶ್, ಅವನು ನೆಲಮಂಗಲದಲ್ಲಿ ಅರೆ ಹುಚ್ಚು ಥರ ಇದು ಮಾಡ್ತಾನೆ. ಇದು ಏನೋ ಹಾಸನ್ ನ್ಯೂಸಲ್ಲಿ ಅವ್ನು ನೋಡ್ತಾನೆ, ಅವನು ಬದುಕ್ತಾನೆ, ಬತ್ತಾನೆ. ಘಟನೆ ಐದು, ನಿನ್ನೆ ನಡೆದಿರೋದು, ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಿರೋದು. ಏನಪ್ಪ ಅಂದರೆ, ಒಂದು ಗಾನ್ವಿ ಅನ್ನೋ ಒಂದು ಹುಡುಗಿ ಮೇಲೆ ಮೋಹಿತ್ ಅನ್ನೋ ಒಬ್ಬ ಹುಡುಗ ಹಲ್ಲೆ ಮಾಡ್ತಾನೆ. ಇದು ಕಾನೂನು ಪ್ರಕಾರ ತಪ್ಪು ಅವ್ನು ಮಾಡಿರೋದು, ಕಾನೂನು ಪ್ರಕಾರ ಶಿಕ್ಷೆ ಆಗಲಿ, ಆದರೆ ಇವ್ನು ಮಾಡಿರೋ ತಪ್ಪು. ಇದು ಘಟನೆ, ಇದು ಘಟನೆ ಆಯಿತು. ಸೊ ಇಷ್ಟೆಲ್ಲ ಘಟನೆ ಆದಮೇಲೆ ಇದಕ್ಕೆಲ್ಲ ಒಂದೇ ಕಾರಣ. ಇದು ಇನ್ನು ಆರನೇ ಘಟನೆ ಒಂದು ಹೇಳ್ತೀನಿ. ಆರನೇ ಘಟನೆ ಏನಪ್ಪ ಅಂದರೆ, ಇಲ್ಲಿ ಇದು ನನ್ನ ಲೈಫಲ್ಲಿ ನಡೆದಿರೋದು. ಸೊ ಏನಾಗುತ್ತೆ ಅಂದರೆ, ಅರ್ಕಲ್ಗೂಡು ತಾಲೂಕಿನ ಗಡಿ ಭಾಗ ಮತ್ತು ಕೊಡಗು ಜಿಲ್ಲೆಯ ಸೋಮವಾರಪೇಟೆ ಗಡಿ ಭಾಗದಲ್ಲಿ ಒಂದು ಹುಡುಗಿ ಕೈ ಕೊಡ್ತಾಳೆ.
ತಡಿ.
ಕೈ ಕಾಲು ಹಿಡ್ಕೊಂಡು ಕೇಳ್ಕೊಂಡ್ರು ಹುಡುಗಿ ಬರಲ್ಲ. ಇದೇ ವಿಚಾರವಾಗಿ ನಾವು ಇವತ್ತು ಚೀಫ್ ಸೆಕ್ರೆಟರಿ ಆಗಿರೋ ಮೇಡಮು ಯಾರೋ ಶಾಲಿನಿ ರಜನೀಶ್ ಮೇಡಮು, ಅವತ್ತಿನ ಕಾಲದಲ್ಲಿ ಹದಿನೆಂಟು ಹತ್ತೊಂಬತ್ತರಲ್ಲಿ ಅವರು ಮಹಿಳಾ ಮತ್ತು ಮಕ್ಕಳ ಆಯೋಗದ ಕಮಿಷನರ್ನಾಗಿರ್ತಾರೆ. ಅವ್ರ ಹತ್ರಕ್ಕೆ ಹೋಗಿ ಕೇಳಿದಾಗ ನಂದು ನಂದೊಂದು ಲವ್ ಸ್ಟೋರಿಗೆ ಎಷ್ಟೋ ಲವ್ ಸ್ಟೋರಿಗಳು ತೋರಿಸ್ತಾರೆ, ಅದನ್ನ ನೋಡಿದಾಗ ನಂದು ಏನಂತ ದೊಡ್ಡ ವಿಷಯ ಅಲ್ಲ ಅಂತೇಳಿ ವಾಪಸ್ ಬರ್ತೀನಿ. ಆದರೆ ಅವಳಿಗೆ ಬುದ್ಧಿ ಕಲಿಸ್ಬೇಕಾಗಿತ್ತು ಅಂತ ಹೋರಾಟ ಮಾಡಿದಾಗ ಏಕಾಂಗಿಯಾಗಿ ಹೋರಾಟ ಮಾಡಬೇಕಾಗುತ್ತೆ, ವ್ಯವಸ್ಥೆ ವಿರುದ್ಧ ಸೋಲು ಒಪ್ಕೊಳ್ಳೇಬೇಕು. ಆದರೆ ಆ ಹುಡುಗಿ ನಿರಾಕರಿಸೋದಕ್ಕೆ ಕಾರಣ ಬಂದು ದುಡ್ಡಿಲ್ಲ ಅಂತ ಹೇಳಿ, ಓಕೆನಾ. ಆದರೆ ಅವಳ ಅದೃಷ್ಟ ನೆಟ್ಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಇಪ್ಪತ್ನಾಲ್ಕರಲ್ಲಿ ಇದೇ ಹಾಸನ ಜಿಲ್ಲೆ ಇದರಿಂದ ಡಿವೋರ್ಸ್ ಆಗಿದೆ ಅವಳು. ಅಂದರೆ ಅವಳು ಮಾಡಿದ ಪಾಪ ಅವಳು ತೊಳ್ಕೊಂಡು. ಈಗ ನಂದು ನನ್ ಈಗ ನಾನು ಹುಡುಗಿ ಹಿಂಗಾಯ್ತು ಅಂತ ವ್ಯಥೆ ಪಡ್ಲು, ಇಲ್ಲ ನನ್ನ ಪ್ರೀತಿ ಪವಿತ್ರವಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಖುಷಿ ಪಡ್ಲು, ನನ್ಗೆ ಗೊತ್ತಾಗ್ತಿಲ್ಲ ಏನು ಮಾಡ್ಬೇಕು ಅಂತೇಳಿ. ನೆಕ್ಸ್ಟು ಮೊನ್ನೆ ರೀಸೆಂಟಾಗಿ ಒಂದು ಹುಡುಗಿನ ಕೇಳಿದ್ವಿ, ಹುಡುಗಿ ನಿರಾಕರಿಸ್ತಾಳೆ because of ರೈತ ಅಂತೇಳಿ. ಓಕೆ, ಇದು ಎರಡನೇ ಲವ್, ಅದೇ ಮೊದಲನೇದಕ್ಕಿಂತ ಎರಡನೇದೇನು ನಮ್ದೇನು ಅಂತ ದೊಡ್ಡ ವಿಷಯ ಅಲ್ಲ.
ಡೈವರ್ಸ್ ಆಗಕ್ಕೆ ರೀಸನು?
ಹ್ಞೂ ಗೊತ್ತಿಲ್ಲ ಅವಳು ಏನಕ್ಕೆ ಹೋಗಿ ಕೇಳ್ದೋ. ಆದರೆ ಪ್ರಿ ಪ್ರಿಲಿಮ್ಸಲ್ಲಿ ವಿಚಾರ ಎನ್ಕ್ವೈರಿ ಮಾಡ್ಕೊಂಡಾಗ ಇವಳೇ ಕೋರ್ಟ್ಗೆ ಹೋಗಿರೋದು ಅನ್ನೋ ವಿಷಯ ಮಾತ್ರ ಗೊತ್ತಾಯ್ತು. ಇವಳು ಕೋರ್ಟ್ಗೆ ಹೋಗೋಳೆ ಅಂತಂದ್ರೆ ಅದು ಅವಳಣೆ ಬರ, ನಾವೇನು ಮಾಡೋಕ್ಕಾಗಲ್ಲ. ಒಂದು ಮಗು ಇದೆ ಎರಡು ವರ್ಷದ್ದು. ಸರಿ, ಇಷ್ಟೆಲ್ಲ ಓಕೆ. ಇದೆಲ್ಲದಕ್ಕೂ ಮೂಲ ಸಮಸ್ಯೆ ಅವರು ಹೆಣ್ಣು. ಸೊ ಇವತ್ತು ಏನಾಗಿದೆ ಅಂದರೆ, ಮಹಿಳಾ ಆಯೋಗ ಬರುತ್ತೆ, ಒಂದು ಮಹಿಳೆಗೆ ಮಹಿಳಾ ಆಯೋಗ ಅಂತಿದೆ, ಮಕ್ಕಳಿಗೆ ಮಕ್ಕಳ ಆಯೋಗ ಅಂತ ಇದೆ. ಇವರೆಲ್ಲ ಮಾಡಿರೋ ಉದ್ದೇಶ ಏನಕ್ಕೆ, ನಮಗೊಂದು ಆಯೋಗ ಇದ್ದಿದ್ರೆ, ಈಗ ಪುರುಷರಿಗೊಂದು ಆಯೋಗ ಇದ್ರೆ ಹೋಗಿ ಅವ್ರ ಹತ್ರ ಹೇಳ್ಕೊಂಡಿರೋರು, ಸಮಸ್ಯೆ ಏನೋ ಒಂದು ಏನೋ ಒಂದು ಆಗಿರೋದು. ಪುರುಷರಿಗೋಸ್ಕರ ಆಯೋಗ ಬೇಕೇ ಬೇಕು. ಇದೊಂದು ಕಡೆಗಾದ್ರೆ ಆಯಿತು, ನಾವು ಎಲ್ಲ ಒಂದು ಕಡೆಯಿಂದ ಅನ್ಕೊಂತಿದ್ರೆ ಕರ್ನಾಟಕ ರಾಜ್ಯ ಪೊಲೀಸಲ್ಲಿ ಇನ್ನೂ ಸಮಸ್ಯೆ ಜಾಸ್ತಿ. ಪೊಲೀಸರು ಮೊದಲೇ ಒತ್ತಡದಲ್ಲಿ ಕೆಲಸ ಮಾಡ್ತಿರ್ತಾರೆ, ಕರ್ ಮೊದಲೇ ಒತ್ತಡದಲ್ಲಿ ಕೆಲಸ ಮಾಡ್ತಿರ್ತಾರೆ.
ಬನ್ನಿ
ಅದರಿಂದ ಪೊಲೀಸರು ಭಾಳ ಖಿನ್ನತೆಗೊಳಗಾಗ್ಬಿಟ್ಟವ್ರೆ.
ಈ ಕಡೆ ಬನ್ನಿ,
ಇಪ್ಪತ್ತೈದರಿಂದ ಮೂವತ್ತೈದು ಇಪ್ಪತ್ತೈದರಿಂದ ಮೂವತ್ತೈದು ಮೂವತ್ತೊಂಬತ್ತು ವರ್ಷದ ಯುವಕರು ಪೊಲೀಸರು ಯಾರಿದ್ದಾರೆ, ಒಂದು ಕಡೆ ಕುಟುಂಬ ಸಮಸ್ಯೆ, ಒಂದು ಕಡೆ ಡ್ಯೂಟಿ, ಈ ವಿಚಾರದಿಂದ ಆಗೋಗ್ಬಿಟ್ಟು ಏನು ಮಾಡುತ್ತೆ, ಏನು ಏನಾಗಿದ್ದಾರೆ, ಖಿನ್ನತೆಗೊಳಗಾಗಿದ್ದಾರೆ.
ಹಿಂಗೆ ಬನ್ನಿ,
ಅವ್ರು ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಾ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕಾಡ್ತಾ ಇರೋಂಥ ಕ್ವಶನ್ ಇದು. ಎಲ್ಲದಕ್ಕಿಂತ ಹೆಚ್ಚಾಗಿ ಶಕ್ತಿ ಅನ್ನೋ ಒಂದು ಯೋಜನೆ ಬಂತು.
ಈ ಕಡೆ ಬನ್ನಿ.
ಶಕ್ತಿ ಅನ್ನೋ ಒಂದು ಯೋಜನೆ ಬಂತು. ಶಕ್ತಿ ಅನ್ನೋ ಯೋಜನೆಯಲ್ಲಿ ಸಾರಿಗೆ ಬಸ್ಸಿನ ಡ್ರೈವರ್ಗಳು ಮತ್ತು ಕಂಡಕ್ಟರ್ಗಳಿಗೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಒತ್ತಡ ಜಾಸ್ತಿ ಆಗ್ಬಿಟ್ಟಿದೆ ಅವ್ರ ಮೇಲೆ. ಒತ್ತಡ ಜಾಸ್ತಿ ಆಗ್ಬಿಟ್ಟು ಏನಾಗ್ತಿದ್ರೆ ಆ ಸೀಟ್ನ ಬಸ್ಸಿನ ಮೇಲೆ ತೋರಿಸ್ತಾ ಇದ್ದಾರೆ ಅವರು. ಒಂದು ಹೆಂಡತಿ ಪರವಾಗಿ ಮಾತಾಡೋಕ್ಕಾಗ್ತಿಲ್ಲ, ಒಂದು ಕಡೆ ತಾಯಿ ಬಗ್ಗೆನೂ ಮಾತಾಡೋಕ್ಕಾಗ್ತಿಲ್ಲ. ಈ ಪರ್ಸೆಂಟೇಜು ಮೂವತ್ತು ಪರ್ಸೆಂಟ್ ಇದೆ ಎಲ್ಲಿ K S R T C bus driver. ಅದಕ್ಕೆ ಸರ್ಕಾರ ಶಕ್ತಿ ಯೋಜನೆ ಮರುಪರಿಶೀಲನೆ ಮಾಡಬೇಕು, ಇಲ್ಲಾಂದರೆ ಹೈಕೋರ್ಟ್ ಮೆಟ್ಲತ್ಬೇಕಾಗುತ್ತೆ, which there is no doubt. So ಒಟ್ಟಿನಲ್ಲಿ ಇದು ಹಳ್ಳಿಗಳಲ್ಲಿ ಇನ್ನೂ ಹೇಳ್ತಿರ್ಬಾರ್ದು. ಮೂರು ಕ್ವಾರ್ಟ್ರು ಕುಡಿತಿದ್ದಂಥ ನಮ್ಮ ರೈತರು ಇವತ್ತು ಆರು ಕ್ವಾರ್ಟ್ರ್ ಕುಡಿಯಂಗಾಗಿದೆ because of ಶಕ್ತಿ ಯೋಜನೆ. ಓಕೆನಾ? ಅಂದರೆ ಒಂದು ಕಾಯಿನ್ ಟಾಸ್ ಮಾಡಿದ್ರೆ ಪ್ಲಸ್ಸು ಇದೆ ಮೈನಸ್ ಇದೆ, ನಾವು ಎರಡನ್ನೂ ನೋಡ್ಬೇಕೀಗ. ಒಟ್ಟಿನಲ್ಲಿ ಏನು ಅಂದರೆ ಒಂಥರ ಪುರುಷರು ಅಥವಾ ಯುವಕರು ಎಲ್ಲ ಭಾಳ ಒಂದು ಗಂಡು ಜನ್ಮ ಅನ್ನೋದು ಭಾಳ ಒತ್ತಡದಲ್ಲಿ ಕೆಲಸ ಮಾಡ್ತಿದೆ. ಮೂರು ಕ್ವಾರ್ಟ್ರು ಕುಡಿತಿದ್ದಂಥ ನಮ್ಮ ರೈತರು ಇವತ್ತು ಆರು ಕ್ವಾರ್ಟ್ರ್ ಕುಡಿಯಂಗಾಗಿದೆ because of ಶಕ್ತಿ ಯೋಜನೆ. ಓಕೆನಾ? ಅಂದರೆ ಒಂದು ಕಾಯಿನ್ ಟಾಸ್ ಮಾಡಿದ್ರೆ ಪ್ಲಸ್ಸು ಇದೆ ಮೈನಸ್ ಇದೆ, ನಾವು ಎರಡನ್ನೂ ನೋಡ್ಬೇಕೀಗ. ಒಟ್ಟಿನಲ್ಲಿ ಏನು ಅಂದರೆ ಒಂಥರ ಪುರುಷರು ಅಥವಾ ಯುವಕರು ಎಲ್ಲ ಭಾಳ ಒಂದು ಗಂಡು ಜನ್ಮ ಅನ್ನೋದು ಭಾಳ ಒತ್ತಡದಲ್ಲಿ ಕೆಲಸ ಮಾಡ್ತಿದೆ. ಸೊ ಕೊನೆಯಲ್ಲಿ ಏನು ಹೇಳ್ತೀನಿ ಅಂತಂದರೆ, ಹುಡುಗನ ಲೈಫಲ್ಲಿ ಹುಡುಗಿಗ ಹುಡುಗಿನೂ ಆಟ ಆಡೋಂಗಿಲ್ಲ, ಹುಡುಗಿ ಲೈಫಲ್ಲಿ ಹುಡುಗನೂ ಆಟ ಆಡೋಂಗಿಲ್ಲ. ಆದರೆ ಹುಡುಗಿಗೂ ನ್ಯಾಯ ಹುಡುಗಗೂ ನ್ಯಾಯ ಅಂತ ಸಂವಿಧಾನದಲ್ಲಿ ಎಲ್ಲೂ ಬರಲಿಲ್ಲ. It is totally clear. So ಅದರಿಂದ ದಯವಿಟ್ಟು ಮೋಸ ಹೋಗಿರ್ತಕ್ಕಂಥ ಹುಡುಗರು ಯಾರ್ಯಾರು ಇದ್ದೀರಾ ಅವರು ಆತ್ಮಹತ್ಯೆ ಮಾಡ್ಕೊಳ್ಳದೆ ನಿಮಗೇನಾದ್ರೂ ಪ್ರಾಬ್ಲಮ್ ಇತ್ತು ಅಂತಂದರೆ ಕಾನೂನು ಪ್ರಕಾರವಾಗಿ ಹೋಗೋಣ ಅಂತ ನಾವು ಕಾನೂನು ಪ್ರಕಾರವಾಗಿ ಎಲ್ಲ ಹುಡುಗರ್ನು ಒಂದು ಕಡೆ ಗುಡ್ಡೆ ಸೇರಿಸಿ ಅವ್ರ ಪರವಾಗಿ ನಾವು ಹೋರಾಟ ಇಳಿಲೇಬೇಕು. ಯಾಕಂದರೆ ಹುಡುಗರು ಒಬ್ಬರೇ ತಪ್ಪು ಮಾಡಿರಲ್ಲ, ಹುಡುಗಿರೂ ತಪ್ಪು ಮಾಡಿರ್ತಾರೆ. ನಾವು ಎರಡೂ ಆ್ಯಂಗಲಿಂದ ಚಿಂಕ್ ತಪ್ಪು ಮಾಡಬೇಕು. ಈಗ ನೆನ್ನೆ ಮಾಡಿದ ಘಟನೆಯಲ್ಲಿ ಹುಡುಗನ್ ತಪ್ಪಿದೆ, ತಪ್ಪದು ಅವ್ನು ತಪ್ಪಾದ್ರೆ ಶಿಕ್ಷೆ ಆಗಲಿ, ಸರಿನಾ? ಆದರೆ ಹುಡುಗರಿಗೆ ಕಣ್ಣೀರು ಬತ್ತಲ್ಲ, ಆ ಮಟ್ಟ ಹೊರಟೋಗ್ಬಿಟ್ಟವ್ರೆ. ಆ ಮಟ್ಟಕ್ಕೆ ಇದು ಭವಿಷ್ಯದ ದೃಷ್ಟಿಯಿಂದ ಇದು ಒಂದು ಮಾನಸಿಕ ಹಿಂಸೆ, ಇದು ಇದು ಸಾಮಾಜಿಕ ನೆಲೆಗಟ್ಟಲೆ ನಾವು ಇದನ್ನು ಪ್ರಾಬ್ಲಮ್ ಮಾಡಬೇಕು, ಸಾಲ್ವ್ ಮಾಡಬೇಕು. ಸೊ ಅದರಿಂದ ಒಂದು ಆಯೋಗ ಮಾಡಬೇಕು. ಆಯೋಗ ಮಾಡಬೇಕು ಅಂದ್ರೆ ಸರ್ಕಾರಕ್ಕೆ ದುಡ್ಡು ಬರಬೇಕು. ನಾವು ಕಟ್ತೀವಿ ಜಿ ಎಸ್ ಟಿನ. ನಾವು ಜಿ ಎಸ್ ಟಿ ಕಟ್ಟೋ ಅಮೌಂಟ್ ಎಷ್ಟು? ಹಾಸನ ಜಿಲ್ಲೆಯಿಂದ ಸಾವಿರದ ಇನ್ನೂರೈವತ್ತು ಕೋಟಿವರೆಗೂ ಆರಾರು ತಿಂಗಳಿಗೆ ಸಾವಿರದ ಇನ್ನೂರೈವತ್ತರಿಂದ ಸಾವಿರದ ಆರುನೂರು ಕೋಟಿವರೆಗೂ ಒಂದು ಆಸ್ಪಾಸಲ್ಲಿ ಹೋಗುತ್ತೆ. ನಾನು ಹೇಳ್ತಾರೆ ಜಿ ಎಸ್ ಟಿ, ನಾನು ಇನ್ನೂ ಬೇರೆದಕ್ಕೆ ಹೋಗಿಲ್ಲ, ಸರ್ಚಾರ್ಜ್ ಅವೆಲ್ಲ ಹೋಗಿಲ್ಲ ಬೇರೆಯವ್ರದ್ದು. ನಾನು ಕಟ್ಟೋದು ಮಾತ್ರ ಎಕ್ಸಾಂಪಲ್ ಕೊಟ್ಟಿರೋದು. ಆ ಥರ ಎಷ್ಟು ಜನ ಕಟ್ತಾರೆ ಹಾಸನ ಜಿಲ್ಲೆಯಲ್ಲಿ? ಅದು ಕ್ವಶನ್ ಮಾರ್ಕು. ಇದ್ರ ಜೊತೆಗೆ ವಿಮಾನ ನಿಲ್ದಾಣ ಆಗಿಲ್ಲ ಹಾಸನ, ಹದಿನೇಳು ವರ್ಷ ಆಗೈತೆ, ವಿಮಾನ ನಿಲ್ದಾಣಕ್ಕೆ ಬೇಕು. ಮೂರನೇದು K S R T C ಮುಂದೆ ಫ್ಲೈಓವರ್ ಬಿದ್ದೋಗೈತೆ, ಇವತ್ತಿನವರೆಗೂ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳೋರಿಲ್ಲ. ಬೇಲೂರು ಹಳೆಬೀಡಿಗೆ ಹೋಗಿ ಬರ್ತೀವಿ, ಅತಿ ಹೆಚ್ಚು ಜನ ಓಡಾಡೋದು, ಎಷ್ಟು ಆಕ್ಸಿಡೆಂಟ್ಗಳಾಗ್ತವೆ, ಇದಕ್ಕೆಲ್ಲ ದುಡ್ಡೆಲ್ಲಿಂದ ಬರಬೇಕು? ಯೋಜನೆಗಳಿಗೆ ದುಡ್ಡು ಕೊಡಬೇಕು, ಸಿ ಎಮ್ ಸಿ ಎಮ್ಮಿಗೆ ಸಿ ಎಮ್ನ ಸಾಕ್ಬೇಕು, ಎಷ್ಟನ್ನು ನಾವು ತೆರಿಗೆದಾರರು ಸಾಕಬೇಕು. ಸೊ ಅದರಿಂದ ನಾನು ಕೇಳೋದೊಂದೇ, ನಾನು ನಿಮಗೆ ಜಿ ಎಸ್ ಟಿ ಫುಡ್ ಪಾರ್ಕಿಂದ ಮಾಡೋಕ್ರೆ ನನ್ನ ಇಷ್ಟೂ ಬೇಡಿಕೆಗಳು ನೀವು ಈಡೇರಿಸ್ಬೇಕು. ಇದ್ರ ಮೇಲೂ ಏನಾರು ನೀವು ಬಲ ಪ್ರಯೋಗ ಮಾಡೋದು ಅಂತ ಏನಾರು ಆದರೆ ಪೊಲೀಸು ಅವು ಆಮೇಲಿಂದ A C D C B I ಅವೆಲ್ಲ ಏನೋ ನನ್ನ ಮೇಲೆ ಜಿ ಎಸ್ ಟಿನ ಬಿಡೋದು ಅದೆಲ್ಲ ಮಾಡಿದ್ರೆ, ಬಾಬಾ ಸಾಹೇಬರು ಸರ್ಕಾರ ಹೆಂಗೆ ರನ್ ಮಾಡೋದಕ್ಕೆ ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟವ್ರು, ನನಗೂ ಕೆಲವೊಂದೊಬ್ಬ ತೆರಿಗೆದಾರ ನನಗೂ ಒಂದಷ್ಟು ರೈಟ್ಸ್ ಕೊಟ್ಟವ್ರೆ, ನಾನು ಅದನ್ನು ಉಪಯೋಗಿಸ್ತೀನಿ. ಸೊ ಅದಕ್ಕೆ ನಮಗೆ ಬೇಕಾಗಿರೋದು ಈಗೇನು ಅಂತಂದರೆ, ಮೊದಲನೇ ಬಾರಿಗೆ ಮೊದಲನೇದು ಪುರುಷರ ಆಯೋಗ ಆಗಲೇಬೇಕು. ಇಲ್ಲ ಅಂತಂದರೆ ನಾನು ಟ್ಯಾಕ್ಸ್ ಕಟ್ಟಲ್ಲ, ಜಿ ಎಸ್ ಟಿ ಕಟ್ಟಲ್ಲ, ನೀವೇನು ಬೇಕಾದ್ರೂ ಮಾಡ್ಕೋಬೋದು. ನಾನು ಇಲ್ಲೇ ಇರ್ತೀನಿ, ಕದ್ದೇನೋಗಲ್ಲ, ಹಾಸನ ಜಿಲ್ಲೆಯಲ್ಲೇ ಇರ್ತೀನಿ, ಇಲ್ಲ ಮೈಸೂರಲ್ಲೇ ಓಡಾಡ್ಕೊಂಡಿರ್ತೀನಿ. ಅದರಿಂದ ಯಾರ್ಯಾರು ನಮ್ಮ ಹುಡುಗರು ಇದಾರಲ್ಲ, ತಾವು ದಯವಿಟ್ಟು ನೇಣ ಕಾಣೋದು ಅದು ಇದು ಹೋಗ್ಬೇಡ್ರಪ್ಪ.
ಎಂಥ ಸಮ ಎಂಥ ಕೆರೆ ಇದ್ರೂ ಆ ಹೊಸ ನೀರು ಹಳೆ ನೀರು ಹೋಯ್ತದೆ, ಹೊಸ ನೀರು ಬರ್ತದೆ. ಹಂಗೆ ಮನ್ಸು ಅನ್ನೋದೊಂದು ಕೆರೆ ಇದ್ದಂಗೆ ಅಂತ ತಿಳ್ಕೊಂಡು ಮಾಡಬೇಕು. ಒಂದು ಯಾವುದೋ ನಾಯಿ ಹೊರಟೋಯ್ತು ಅಂದ್ಕೊಂಡು ಸುಮ್ಮನೆ ಬಿಡಬೇಕು. ಯಾಕೆಂದರೆ ಹುಡುಗರು ಇವತ್ತು ಬದುಕಬೇಕು ಇವತ್ತು. ಅದರಿಂದ ಈ ಈ ಎಲ್ಲ ಹುಡುಗರು ನನ್ನ ನಂಬರ್ ಹಾಕಿರ್ತೀನಿ, ದಯವಿಟ್ಟು double nine six four nine seven nine eight double nine. ಹಿಂಗೊಂದು ಪೊಲೀಸ್ನವ್ರು ಇನ್ ಕೈಲಿ ಹೇಳ್ಕೊಳಕ್ಕಾಗಲ್ಲ, ಯಾಕಂದ್ರೆ ಪೊಲೀಸ್ನವ್ರು ದಯವಿಟ್ಟು ಹೇಳ್ಕೊಳಕ್ಕೆ, ಯಾಕಂದ್ರೆ ನಾ ಮೈಸೂರಲ್ಲಿ ಒಂದಷ್ಟು ಜನ ಪೊಲೀಸ್ನವ್ರು ನೋಡ್ಬಿಟ್ಟು ನನಗೆ ತಲೆ ಕೆಟ್ಟೋಗ್ಬಿಡ್ತು. ಸೊ ಅದರಿಂದ ಯಾರನ್ನ ಒತ್ತಡದಲ್ಲಿದ್ದರೆ ದಯವಿಟ್ಟು ನಮಗೆ ಬನ್ನಿ. ಪುರುಷ ಆಯೋಗ ಆಗೋವರೆಗೂ ಈ ಹೋರಾಟ ನಿಲ್ಲಿಸಲ್ಲ ನಾವು. ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇದ್ರ ವಿಚಾರವಾಗಿ ಜನಗಳಿಗೆ ಅಭಿ ಏನೋ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಫುಡ್ ಪಾರ್ಕಿಂದನೇ. ಸೊ ನನ್ನ ನಂಬರ್ ಇರುತ್ತೆ, ದಯವಿಟ್ಟು ನನಗೆ ಫೋನ್ ಮಾಡಿ. ಯಾವುದೇ ಕಾರಣಕ್ಕೂ ಕಾನೂನು ಕೈ ಎತ್ಕೊಳಕ್ಕೆ ಹೋಗ್ಬೇಡಿ, ಅಷ್ಟು ಮಾತ್ರ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇಷ್ಟು ಮಾತು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.